ಅದೃಷ್ಟ ಅಂದ್ರೆ ಹಿಂಗಿರ್ಬೇಕು ರೀ ಅದೃಷ್ಟ ಅಂದ್ರೆ ಹಿಂಗಿರ್ಬೇಕು ನೋಡ್ರಿ ಆ ಚಂದ್ರ ಬಿಳ್ಕಲೇಟ್ ನೋಡ್ರಿ ತಲೆ ಗಿಳಿಸಿ ಆ ಜಾಗ ನನ್ ಕುಡ್ಸ್ರಿ ಇವತ್ತ ಆ ನನ್ನ ಮಗ ಚಂದ್ರ ಯಾಡಿ ಕೈ ಹಚ್ಚಿ ಲಾಪ್ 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 ಗೆಲ್ಲಕೈತಿ ಇರ್ಕ ನೀನೇ ಕಾಣ ಇರ್ಕ ನಿಂದ ಹಾಕಿದ ಬಟ್ಟೆ ಅಂತಂದ್ರಿ ಅಲ್ರಿ ನಾವೇನ್ ಮಾಡಂದ್ರಿ ಆ ಹುಡುಗಿ ಸುಂದ್ರಿ ಮುಂದ ಫುಲ್ ನಿಷೇಧಾಗ ಎಲ್ಲ ಸೋಲು ಜೊತೆದ್ದು ವಿಡಿಯೋ ಮಾಡಿ ನಮ್ಮ ಅಧ್ಯಕ್ಷ ಕಳಿಸ್ಯಾರ್ರಿ ಅವನ ಬ್ರಿಂಕ್ ಆಗಿಲ್ಲ ಇವ ನಾನು ಶರ್ಟ್ ದೊಡ್ಡದು ಲೇ ಮಗನೇ ನಿನ್ನ ನೋಡ್ಕೊಳ್ತೀನಿ ಲೇ ಮತ್ತೆ ಅಂತಂದ್ರೆ ಬಾರಲೆ ಐಸಿ ಬಾಗಿಲಿ ಬಾರಲೆ ನೀನು ಕಟ್ಟಿ ಅಂತಂದ್ರೆ ಲೇ ಮಗನ ಆ ಎಣ್ಣೆಗೂ ಆಸ್ತಿಗೂ ಅಣ್ಣ ತಮ್ಮರ್ ನೀವು ಅಂತ ಇನ್ನು ನಾವೇನು ಕಾಲು ಹೋಗ್ಲಿ ಹೋಗ್ಲ ಎರಡು ಕಾಲು ಹೋಗ್ಲಿ ಹೋಗ್ಲೇ ಹೋಗ್ಲಿ ಅದನ್ನ ಒಂದೇ

ಯುದ್ಧದಾಗ ಪ್ರೀತಿಯಾಗ ತರ್ಕೇ ಇರಂಗಿಲ್ಲ ಗೆಲುವು ಅಷ್ಟೇ ಮುಖ್ಯ ನೋಡ ನಿನ್ ಸಲುವಾಗಿ ಏನ್ ಬೇಕಾದ್ರೆ ಮಾಡಿ ಏನ್ ಗೊತ್ತಾಯ್ತಿಲ್ಲ ಮತ್ತೆ ಅಂದ್ರ ಏ ಅವನ ಹೇ ನಾನ್ ಮಾಡಿಲ್ಲ ಅದು ಅಧ್ಯಕ್ಷರೇ ಮಾಡ್ಯಾರ ನೀ ಮಾಡಿದ್ರ ಆಟ ಇನ್ನೊಬ್ರು ಕೈ ಮಾಡ್ಸಿದ್ರ ಸಂಬಂಧ ಇವ ಕೊಲೆ ಮಾಡೋಕೂ ರೆ ಪುಷ್ಪರಾಜ್ ಎಟ್ಟು ಅಂತ ಪುಷ್ಪರಾಜ್ ಹೋಲಿಸ್ಬೇಡ್ರಿ ನಮ್ಮನ ಹಂಗಾತ ಅಂತ ಕೆಟ್ಟ ಮನ್ಸ ನಾನಲ್ಲ ಯಾವತ್ತಪ್ಪೇನ

ನಾನು ಬಿಲ್ ಕಲೆಕ್ಟರ್ ನೀನು ಪಂಚಾಯತ್ ಕಂಪ್ಯೂಟರ್ ಆಪರೇಟರ್ ಇಬ್ರು ಜೋಡಿ ಐดิವಿ ಪಂಚಾಯತಿನೇ ನಂಬೈತೆ ಮೂವನ ಇಂತ ಅವಕಾಶ ಯಾರು ಸಿಗೋದಿಲ್ಲ ಮತ್ತೆ ಅಂಸೂರ್ಗೆ ಅಲ್ಲಿ ಬಂದು 나 ಟೈಮ್ ತಗೊಂಡ್ ನೋಡ ನಮ್ ಕೈ ಆಗೋದು ಇಲ್ಲ ನಾನು ಬರಲ್ಲ ಹೋಗಿರಾ ಅದರ ಮಧ್ಯಮ ವಗ ವಗ ಜೋಕ್ಮಾರಾ ಹೇಳ ನಾನು ನಿನ್ನ ಬರಬೇಕ ಅಂತ ಯಾಕ ಈ ಊರಗೆನ ಗಡಸುರಿಗೆ ಬರ ಐತೆ ನನ್ನ ಮನೆ ಯಾಕಿನಂದ್ರ ಗೋಡಲಿ

really vandara balana waadi